ಕಳೆದ ಎಂಟು ವರ್ಷಗಳಿಂದ ಹುಬ್ಬಳ್ಳಿಯ ಗ್ರಾಹಕರಿಗೆ ಆಪಲ್ ಕಂಪನಿಯು ಉತ್ಪನ್ನಗಳನ್ನು ಒದಗಿಸುತ್ತಾ ಬಂದಿದೆ. ಆಪಲ್ ಉತ್ಪನ್ನಗಳ ಅಧಿಕೃತ ಮಾರಾಟ ಮಳಿಗೆ ಐ ಸೆಂಟ್ರಲ್ನಲ್ಲಿ ಐಫೋನ್ ಹದಿನೇಳು ಸರಣಿಯ ಹೊಸ ಮಾದರಿಯ ಮೊಬೈಲ್ ಫೋನ್ಗಳನ್ನು ಹುಬ್ಬಳ್ಳಿಯ ಮಾರುಕಟ್ಟೆಗೆ ಬಿಡುಗಡೆಗೊಳಿಸಲಾಗಿದೆ. ಬನ್ನಿ, ಅದರ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬರೋಣ.
ಕಳೆದ ಎಂಟು ವರ್ಷಗಳಿಂದ ಹುಬ್ಬಳ್ಳಿಯ ಗ್ರಾಹಕರಿಗೆ ಆಪಲ ಕಂಪನಿಯು ಉತ್ಪನ್ನಗಳನ್ನು ಒದಗಿಸುತ್ತಾ ಬಂದಿದೆ. ಆಪಲ್ ಉತ್ಪನ್ನಗಳ ಅಧಿಕೃತ ಮಾರಾಟ ಮಳಿಗೆ ಐ ಸೆಂಟ್ರಲ್ನಲ್ಲಿ ಐಫೋನ್ ಹದಿನೇಳು ಸರಣಿಯ ಹೊಸ ಮಾದರಿಯ ಮೊಬೈಲ್ ಫೋನುಗಳನ್ನು ಹುಬ್ಬಳ್ಳಿಯ ಮಾರುಕಟ್ಟೆಗೆ ಬಿಡುಗಡೆಗೊಳಿಸಲಾಯಿತು. ಇದರಲ್ಲಿ ನಾಲ್ಕು ಹೊಸ ಉತ್ಪನ್ನಗಳು ಇರುತ್ತವೆ. ಒಂದು ಐಫೋನ್ ಹದಿನೇಳು, ಐಫೋನ್ ಏರ, ಐಫೋನ ಹದಿನೇಳು ಪ್ರೋ, ಹದಿನೇಳು ಪ್ರೋ ಮ್ಯಾಕ್ಸ್ ಹಾಗೂ ಈ ಬಾರಿ ಇವರು ಐಫೋನ್ ಹದಿನೇಳು ಪ್ರೋ ಮ್ಯಾಕ್ಸ್ಗಾಗಿ ಟೂ ಟಿಬಿ ಸಂಗ್ರಹಣೆಯನ್ನು ತಂದಿದ್ದಾರೆ. ಮತ್ತು ಇತ್ತೀಚಿನ ಬಣ್ಣ ಕಾಸ್ಮಿಕ ಕಿತ್ತಳೆ ಮತ್ತು ಇತ್ತೀಚಿನ ಐಫೋನ್ ಏರ್ ಸರಣಿಯು ಸ್ಲಿಮ್ ಮತ್ತು ಐದು ಪಾಯಿಂಟ್ ಆರು ಮಿಲಿಮೀಟರ ದಪ್ಪದೊಂದಿಗೆ ಬಂದಿದೆ ಮತ್ತು ಇದು ಟೈಟಾನಿಯಂ ಗ್ರೇಡ್ ಐದು ಫ್ರೇಮ್ನೊಂದಿಗೆ ಬರುತ್ತದೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮುಖ್ಯ ಆರೋಗ್ಯಾಧಿಕಾರಿ ಡಾಕ್ಟರ ಶ್ರೀಧರ ದಂಡಪ್ಪನವರ ಆಕಾಶ ಅಬ್ಬಯ್ಯ ಹೊಸ ಮೊಬೈಲ ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ನಿಖಿಲ್ ಜೈನ, ಸಮಕಿತ್ ಜೈನ ಮತ್ತಿತರರು ಉಪಸ್ಥಿತರಿದ್ದರು. I central ಇದು ಆಪಲ್ ಉತ್ಪನ್ನಗಳಾದ ಮ್ಯಾಕ ಬುಕ್ಕಗಳು, ಐಪ್ಯಾಡ ಮತ್ತು ಕೈಗಡಿಯಾರಗಳು ಮತ್ತು ಆಪಲ್ ಪರಿಕರಗಳಿಗಾಗಿ ಹುಬ್ಬಳ್ಳಿಯಲ್ಲಿರುವ ಆಪಲ್ ಅಧಿಕೃತ ಮಳಿಗೆಯಾಗಿದ್ದು, ಇಂದಿನಿಂದ ಐಫೋನ್ ಹದಿನೇಳು ಸರಣಿ ಮತ್ತು ಐಫೋನ್ ಏರ್ ಉತ್ಪನ್ನಗಳು ಮಾರಾಟಕ್ಕೆ ಲಭ್ಯವಾಗಿವೆ. ಐಫೋನ್ ಹದಿನೇಳು ಸರಣಿ ಮತ್ತು ಐಫೋನ್ ಏರ್ ಮುಖ್ಯ ವೈಶಿಷ್ಟ್ಯಗಳು: ಸೆಂಟರ್ ಸ್ಟೇಜ್ ಫ್ರಂಟ್ ಕ್ಯಾಮೆರಾ, ಹೊಸ ಹದಿನೆಂಟು ಎಂಪಿ ಚೌಕಾಕಾರದ ಮುಂಭಾಗದ ಕ್ಯಾಮೆರಾ ಸೆನ್ಸರ್, ಹೆಚ್ಚಿನ ರೆಸಲ್ಯೂಷನ್ನು, ವಿಶಾಲ ದೃಶ್ಯಕ್ಷೇತ್ರವನ್ನು ಮತ್ತು ಸ್ವಯಂಚಾಲಿತ ಫ್ರೇಮಿಂಗ್ನು ಫೋಟೋಗಳಿಗೂ ವಿಡಿಯೋ ಕರೆಗಳಿಗೂ ಒದಗಿಸುತ್ತದೆ. ನಲವತ್ತೆಂಟು ಎಂಪಿ ಕ್ಯಾಮೆರಾಗಳು. ಎಲ್ಲಾ ಐಫೋನ್ ಹದಿನೇಳು ಮಾದರಿಗಳು ಶಕ್ತಿಶಾಲಿ ನಲವತ್ತೆಂಟು ಎಂಪಿ ಫ್ಯೂಷನ್ ಮೈನ್ ಕ್ಯಾಮೆರಾಗಳೊಂದಿಗೆ ಬರುತ್ತವೆ. ಪ್ರೊಮೋಷನ ಡಿಸ್ಪ್ಲೇಗಳು ಹೊಸ ಪ್ರೊಮೋಷನ್, ಇನ್ನಷ್ಟು ಮೃದು ಸ್ಕ್ರೋಲಿಂಗ್ ಮತ್ತು ಉತ್ತಮ ದಕ್ಷತೆಯನ್ನು ಎಲ್ಲಾ ಮಾದರಿಗಳಲ್ಲೂ ಒದಗಿಸುತ್ತವೆ. ಹೊಸ ಚಿಪ್ಗಳು. ಮೂಲ ಐಫೋನ್ ಹದಿನೇಳು ನಲ್ಲಿ ಎ ಹತ್ತೊಂಬತ್ತು ಚಿಪ್ ಇದ್ದು, ಐಫೋನ್ ಏರ್ ಮತ್ತು ಪ್ರೋ ಮಾದರಿಗಳು ಹೆಚ್ಚು ಶಕ್ತಿಶಾಲಿಯಾದ ಎ ಹತ್ತೊಂಬತ್ತು ಪ್ರೋ ಚಿಪ್ನೊಂದಿಗೆ ಬರುತ್ತವೆ. ಸೆರಾಮಿಕ ಶೀಲ್ಡ್ ಎರಡು ಮುಂದಿನ ಗ್ಲಾಸ್ ಭಾಗ ಹೆಚ್ಚು ಬಲಿಷ್ಠಗೊಂಡಿದ್ದು, ಮೂರು ಪಟ್ಟು ಹೆಚ್ಚಿನ ಸ್ಕ್ರಾಚ್ ಪ್ರತಿರೋಧವನ್ನು ಒದಗಿಸುತ್ತದೆ. ಅಧಿಕ ಸ್ಟೋರೇಜ್. ಎಲ್ಲಾ ಮಾದರಿಗಳು ಈಗ ಕನಿಷ್ಠ ಎರಡು ಐದು ಆರು ಜಿಐಜಿಎಬಿವೈಟಿಇ ನಿಂದ ಪ್ರಾರಂಭವಾಗುತ್ತವೆ. ಕಾರ್ಯಕ್ಷಮತೆ ಮತ್ತು.